ಮಹೋತ್ಸವ. ಅಕ್ಕನ ಬಳಗ ನಮ್ಮ ಅಕ್ಕನ ಬಳಗ, ಅರವತ್ತರ ಗಡಿ ದಾಟಿತು ಅಕ್ಕನ ಬಳಗ. ಅಕ್ಕನ ಬಳಗ ಹೆಮ್ಮೆಯ ಅಕ್ಕನ ಬಳಗ, ವಜ್ರೋತ್ಸವ ಸಂಭ್ರಮದಿ ಅಕ್ಕನ ಬಳಗ. ಸುವರ್ಣಲಿಂಗ ಗುರುವಿನ ಅನುಗ್ರಹದಿಂದ ಉದಯವಾಯಿತು ಗೋಷ್ಠಿ ಬಳಗ ಸಡಗರದಿಂದ. ಅಪ್ಪಯ್ಯಣ್ಣನವರಿಂದ ಸ್ಫೂರ್ತಿಯ ತಳೆದು ಸಾಧಿಸಿತು ಗಳಿಸಿಕೊಂಡು ಕೀರ್ತಿಯ ಪಡೆದು. ಪುಟ್ಟಯ್ಯ ದಂಪತಿಯರ ಕರುಣೆಯಾಸರೆ, ಓದಿನ ಮನೆ ಹರಿಸುತ್ತಿದೆ ಅರಿವಿನ ಧಾರೆ. ಒಮ್ಮನದಿ ಒಂದಾದರು ಮಾತೃಮಣಿಗಳು, ನಾಮಕರಣಗೈದರು ಜಜನಿ ಗುರುಗಳು. ಅಕ್ಕನ ಬಳಗ ನಮ್ಮ ಅಕ್ಕನ ಬಳಗ, ಅರವತ್ತರ ಗಡಿ ದಾಟಿತು ಅಕ್ಕನ ಬಳಗ. ಶತಾಯುಷಿ ಪಾರ್ವತಮ್ಮ ಮರೆಯದ ನೆನಪು, ಪುಟ್ಟಮ್ಮ ನಂಜಮ್ಮರ ಆದರ್ಶದ ಬದುಕು. ಮರೆಯದಾಯ್ತು ಸಿ ಎನ್ ಬಿ ಸ್ಮರಣೆಯ ಶಕ್ತಿ, ಕಾಮಾಕ್ಷಮ್ಮ ವೀರೇಶರ ಗುರು ಜಂಗಮ ಭಕ್ತಿ. ಚಿರಕನವಾಡಿಯ ಯೋಗಿ ಕುಮಾರ ನಿಜ ಗುಣ, ರಂಭಾಪುರಿ ಶ್ರೀಪೀಠದ ವೀರ ಗಂಗಾಧರ. ಬಸವಲಿಂಗ ಹಾಲು ಸ್ವಾಮಿ ವರ ಪ್ರಭಾಕರ, ಹೊರೆತರು ಶ್ರೀ ಸಿದ್ಧಗಂಗೆ ಯೋಗಿ ಗುರುವರ. ಅಕ್ಕನ ಬಳಗ ನಮ್ಮ ಅಕ್ಕನ ಬಳಗ, ಅರವತ್ತರ ಗಡಿ ದಾಟಿತು ಅಕ್ಕನ ಬಳಗ. ಮಾಸಕ್ಕೊಮ್ಮೆ ಶಿವಾನುಭವ ಗೋಷ್ಠಿಯ ಕಂಪು, ಕಣ್ತೆರೆಸಿದೆ ಅರಿವಿನ ಮನೆ ತಿಂಗಳ ಬೆಳಕು. ಸದ್ಗುರುವಿನ ಕೃಪೆ ಲಭಿಸಿದೆ ಬೀರುತ ಹೊಳಪು, ಸುಜ್ಞಾನ ಪ್ರಿಯ ಕರುಣೆ ಬೀರಲಿ ಬೆಳಕು. ಸುಜ್ಞಾನ ಪ್ರಿಯ ಕರುಣೆ ಬೀರಲಿ ಬೆಳಕು. ಒಂದಾಗುವ ಆಚರಿಸಲು ಮಹದೋತ್ಸವ, ಸಡಗರದಿ ಸಂಭ್ರಮಿಸುವ ಬಳಗದೋತ್ಸವ. ಆಚರಿಸುವ ಹೆಮ್ಮೆಯಿಂದ ವಿಜಯೋತ್ಸವ, ನಮ್ಮೆಲ್ಲರ ಹೆಮ್ಮೆಯ ವಜ್ರ ಮಹೋತ್ಸವ. ಅಕ್ಕನ ಬಳಗ ನಮ್ಮ ಅಕ್ಕನ ಬಳಗ, ಅರವತ್ತರ ಗಡಿ ದಾಟಿತು ಅಕ್ಕನ ಬಳಗ. ಅಕ್ಕನ ಬಳಗ ಹೆಮ್ಮೆಯ ಅಕ್ಕನ ಬಳಗ, ವಜ್ರೋತ್ಸವ ಸಂಭ್ರಮದಿ ಅಕ್ಕನ ಬಳಗ. ವಜ್ರೋತ್ಸವ ಸಂಭ್ರಮದಿ ಅಕ್ಕನ ವಜ್ರೋತ್ಸವ ಸಂಭ್ರಮದಿ ಅಕ್ಕನ ಬಳಗ.
ಶ್ರೇಷ್ಠ ಸಂತ ಶ್ವೇತ ವಸ್ತ್ರಧಾರಿ ಸಿದ್ದೇಶ್ವರ ಮಹಂತ, ಬಾಳ್ವೆ ನಡೆಸಿದಿರಿ ಎಂಬತ್ತೆರಡು ವಸಂತ, ಏರಿದಿರಿ ಶತಮಾನಗಳ ಸಾಧನಾ ಹಂತ, ಬಯಸಿ ಬೇಡಲಿಲ್ಲ ಯಾವುದನ್ನೂ ಬೇಕಂತ, ಜ್ಞಾನ ರವಿಯಾದ ಬಾನಿನಲ್ಲಿ ಅಸ್ತಂಗತ, ಕಾವಿ ತೊಡಲಿಲ್ಲ ಅಧಿಕಾರ ಬಯಸಲಿಲ್ಲ, ಸನ್ಯಾಸಿಯಂತೆಯೇ ಬಾಳ್ವೆ ಬಾಳ್ವೆ ಸವಿಯಿತಲ್ಲ, ಯಾರಿಗೂ ತಿಳಿಸದೆ ಕೊನೆಯ ವಿದಾಯ, ಸರಳತೆಯ ಹರಿಕಾರರಾದರು ಮಾಯ. ಪ್ರವಚನ ಪಂಡಿತ ಬಯಲಲ್ಲಿ ಬಯಲು, ಅಲ್ಲಮರ ಶೂನ್ಯ ಸಿಂಹಾಸನವಿರಲು. ಪ್ರವಚನ ಪಂಡಿತ ಬಯಲಲ್ಲಿ ಬಯಲು, ಅಲ್ಲಮರ ಶೂನ್ಯ ಸಿಂಹಾಸನವಿರಲು, ಸಲ್ಲೇಖನ ಗೈದು ಇಚ್ಛಾಮರಣಿಯಾದರು ಏಕಾದಶಿಯಂದೇ ಪಯಣ ಮುಗಿಸಿದರು. ಸಲ್ಲೇಖನ ಗೈದು ಇಚ್ಛಾಮರಣಿಯಾದರು ಏಕಾದಶಿಯಂದೇ ಪಯಣ ಮುಗಿಸಿದರು. ಜ್ಞಾನ ಯೋಗಾಶ್ರಮ ಮಂಕು ಕವಿಯಿತು, ಪ್ರವಚನ ಪಿತನ ಯುಗಾಂತ್ಯವಾಯಿತು. ಜ್ಞಾನ ಯೋಗಾಶ್ರಮ ಮಂಕು ಕವಿಯಿತು, ಪ್ರವಚನ ಪಿತಾಮಹ ಯುಗಾಂತ್ಯವಾಯಿತು. ಪಂಚಭೂತಗಳಲ್ಲಿ ಹರವಿ ಲೀನವಾದರು, ಬಯಲಲ್ಲಿ ಬಯಲಾಗಿ ಮಾಯವಾದರು. ಹರಿಯಿತಿಲ್ಲಿ ಜನಸಾಗರ ಸಂತನ ಬಯಸಿ ಪುನೀತರಾದರು ಅಶ್ರುಧಾರೆಯರ್ಪಿಸಿ. ಭಕ್ತ ಜನರ ರೋದನ ಮುಗಿಲು ಮುಟ್ಟಿದೆ, ಸುಜ್ಞಾನಪ್ರಿಯ ಶಿವನಿಗೆ ಕರುಣೆಯಲ್ಲಿದೆ. ಭಕ್ತ ಜನರ ರೋದನ ಮುಗಿಲು ಮುಟ್ಟಿದೆ, ಸುಜ್ಞಾನಪ್ರಿಯ ಶಿವನಿಗೆ ಕರುಣೆಯಲ್ಲಿದೆ. ಧನ್ಯವಾದಗಳು. ಈಗ
ದಿನನೇ ಅವ್ರು ಬರಬೇಕು ಅಂದ್ರೆ ನಿಜವಾಗ್ಲೂ ಅವರ ಮಹಾಭಾಗ್ಯ ಅಂತ ಈ ಸಮಯದಲ್ಲಿ ಹೇಳ್ತೇನೆ. ಶ್ರೀಯುತರು ದೋ ಪ ಅಂದ್ರೆ ದೊಡ್ಡ ಸಾರಂಗಿ ದೊಡ್ಡ ಸಾರಂಗಿ ಬಸವರಾಜಪ್ಪನವರ ಪುತ್ರರಾದ ಇವರು. ಇವರ ತಾಯಿ ಪುಟ್ಟ ಚಿಕ್ಕಮ್ಮನವರು, ತಂದೆಯವರು ಶರಣ ಬಸವರಾಜರವರು. ಹೇಳ್ಬೇಕು ಅಂದ್ರೆ ಇವರು ಮಹಾನ್ ಕಾಯಕ ಯೋಗಿ. ಇವರು ಶಿವಕುಮಾರ ಮಹಾಸ್ವಾಮಿಗಳ ಕಾರುಣ್ಯ ಶಿಶು ಅಂತ ಹೇಳ್ಬೋದು. ಜಗದ ಮಹಾಜಂಗಮ ಅಂತ ಮಹಾ ಸಿದ್ಧಗಂಗೆ ಸ್ವಾಮಿಗಳ ಕಾರುಣ್ಯ ಪ್ರಣವ ಸ್ವರೂಪಿಯಾದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಕಾರುಣ್ಯ ಶಿಶು ಇವರು. ಸತತ ನಲವತ್ತು ಅಂದ್ರೆ ಎಪ್ಪತ್ತನೇ ಇಸ್ವಿನಲ್ಲಿ ಇವರು ಸ್ವಾಮಿಗಳ ಸಂಪರ್ಕ ಪಡೆದ್ರಂತೆ. ನಲವತ್ತು ವರ್ಷಕ್ಕೂ ಹೆಚ್ಚು ಶಿವಕುಮಾರ ಸ್ವಾಮಿಗಳ ಆತ್ಮೀಯದಲ್ಲಿ ಆತ್ಮೀಯರಾಗಿ ಇದ್ದಂತ ಮಹನೀಯರು ಇವರು. ನಿಜವಾಗ್ಲೂ ಅವರ ಭಾಗ್ಯನೇ ಭಾಗ್ಯ ಅಂತ ಹೇಳ್ಬೇಕು ಅಂದ್ರೆ ಗುರುಗಳಿಗೆ ಇವ್ರಿಗೆ ಇವ್ರ ಬಗ್ಗೆ ಎಷ್ಟು ನಂಬಿಕೆ ಇತ್ತು ಅಂದ್ರೆ, ಆ ಇವರು ಮೃತ್ಯುಂಜಯ ಅಣ್ಣ ಅವರು ಏನಾದ್ರೂ ಒಂದ್ ಕೆಲಸ ಕೊಟ್ರೆ ಬೇಕಾದ್ರೆ ಹುತ್ತದಲ್ಲಿ ಕೈ ಹಾಕಿ ಆ ವಸ್ತು ಏನಾದ್ರೂ ಇಂಥ ವಸ್ತು ತರ್ಬೇಕು ಅಂದ್ರೆ ಹುತ್ತದಲ್ಲಿ ಕೈ ಹಾಕಿ ಆ ವಸ್ತುನ ತರ್ತಾರೆ ಅನ್ನೋ ಭಾವನೆ ಅಂತೆ. ಹುಲಿ ಬಾಯಿಗೆ ಏನಾದ್ರೂ ಕೈ ಹಾಕಿ ತರ್ತಾರೆ ಅನ್ನೋ ಅಷ್ಟೊಂದು ಅಪಾರವಾದ ನಂಬಿಕೆ ಇತ್ತಂತೆ ಮಹಾ ಶಿವಕುಮಾರ ಸ್ವಾಮಿ. ಎರಡು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಮತ್ತೆ ಇನ್ನೂ ಎರಡು ಮುದ್ರಣ ಮುದ್ರಣದಲ್ಲಿದೆ. ಮತ್ತೆ ಎಲ್ಲಾ ಗುರುಗಳ ಬಗ್ಗೆ ಅಪಾರವಾದ ಪ್ರೀತಿ ಇವರಿಗೆ. ಮತ್ತೆ ಆ ವಿದ್ಯಾರ್ಥಿಗಳಲ್ಲಿ ತುಂಬಾ ಪ್ರೀತಿ, ಯಾವುದೇ ಸಮಾಜೋದ್ಧಾರದ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸ್ಕೊಳ್ಳುವಂತ ಮಹಾ ಇವರು. ಮತ್ತೆ ಪೂಜಾ ಅನುಷ್ಠಾನ, ಮಠದ ಅಭಿವೃದ್ಧಿ ಕಡೆ ತುಂಬಾ ಹೆಚ್ಚು ಗಮನ ಕೊಡ್ತಾ ಇದ್ರಂತೆ. ಮತ್ತೆ ಎಲ್ಲಾ ಶರಣರ ಮೇಲೂ ಭಕ್ತಿ, ಶ್ರದ್ಧೆ, ಅಪಾರ ಗೌರವ. ಅವರ ಅಧ್ಯಯನ ಎಷ್ಟಂದ್ರೆ ನಿರಂತರ ಅಧ್ಯಯನ ಮಾಡ್ತಾ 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 ನಿಜವಾಗ್ಲೂ ಆ ಅದರಲ್ಲೇ ಮುಳುಗೋಗಿ ಆ ದಾಸೋಹಂ ಭಾವವನ್ನ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಇವರು ಎಲ್ಲವನ್ನೂ ಭಗವನ್ ನಿಯಾಮಕ ಅಂತ ಹೆಜ್ಜೆ ಹೆಜ್ಜೆಗೂ ನಂಬುವಂತ ಇವರ ಮಹಾಗುಣ. ನಿಜವಾಗ್ಲೂ ಇಂಥವ್ರು ಬಂದಿರೋದು ನಮ್ಮೆಲ್ಲರ ಭಾಗ್ಯ. ಅವರ ಪುಸ್ತಕಗಳನ್ನೆಲ್ಲ ಓದೋಂಥ ಭಾಗ್ಯ ನಮಗೆ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಅವಕಾಶ ಕೊಡ್ತೀನಿ.
ಮುಂದಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇವತ್ತು ಎರಡು ದಿವ್ಯ ಚೇತನಗಳನ್ನು ಕುರಿತು ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನಾವು ಮಾತಾಡೋದು ಅಂದರೆ ಅವರ ಅರ್ಥೈಸಲಾಗದಂಥ ಮಹಾನುಭಾವರು. ಒಂದು ಮಾತಲ್ಲ ಅವ್ರನ್ನ ಹೇಳ್ಬೋದು ಅಂದರೆ, ಜಗತ್ತೆಲ್ಲ ಏನು ಬಸವ ತತ್ವವನ್ನು ಹೇಳ್ತಾ ಇದೆ ಅದನ್ನು ಆಚರಣೆ ಮಾಡಿದಂಥ ಮಹಾನುಭಾವರು. ಅವರು ಬೋಧನೆ ಮಾಡಿದವರಲ್ಲ, ಆಚರಣೆ ಮಾಡಿದಂಥ ಮಹಾನುಭಾವರು. ಅವ್ರ ಬಗ್ಗೆ ನನಗೇನು ಹೆಚ್ಚಾಗಿ ಎಲ್ಲರೂ ಕೇಳಿದ್ದೀರಿ, ಅವ್ರ ಉಪನ್ಯಾಸಗಳನ್ನು ಕೇಳಿದ್ದೀರಿ. ಅಣ್ಣನ ಒಂದು ವಚನ ಇದೆ, ಅರಿವ ಹಾವಿಗಂಜೆ ಉರಿವ ಅಂಜೆ ಒಂದ ಕಂಜುವೆ ಒಂದ ಕಳುಕು ಪರಸತಿ ಪರಧನವೆಂಬ ಜೂಜುಗಂಜು. ಈ ವಚನವನ್ನ ವಿಧ ವಿಧದಲ್ಲಿ ಅರ್ಥ ಮಾಡ್ತೀವಿ, ಭಾಷಣ ಮಾಡ್ತೀವಿ, ಎಲ್ಲರೂ ಹಾಡ್ತೀವಿ. ಎಷ್ಟು ಜನ ಆಚರಣೆ ಮಾಡ್ತೀವಿ ಅಂತ ಹುಡುಕಿದ್ರೆ ಮೊದಲನೇ ಬಗ್ಗೆ ಹೇಳೋದಿಲ್ಲ. ಆದರೆ ಸಿದ್ಧಗಂಗಾ ಪೂಜ್ಯರ ಶತಮಾನೋತ್ಸವ ಆಯಿತು. ಬೆಳಗಿನ ಜಾವ ಐದರಿಂದ ಆರು ಗಂಟೆ ತನಕ ಅವ್ರದ್ದು ಉಪನ್ಯಾಸ ಇತ್ತು ಮೂರು ದಿವಸ. ಆ ಉಪನ್ಯಾಸ ಕಾರ್ಯಕ್ರಮ ಅವತ್ತು ಹೇಗಪ್ಪ ಅಂದರೆ, ಶಿವಯೋಗವನ್ನು ಆಚರಣೆ ಮಾಡೋರು ಲಿಂಗಾಂಗ ಸಾಮರಸ್ಯದಲ್ಲಿ ಮುಳುಗಿರೆ ಬಾಹ್ಯದ ಅರಿವು ಇರಲ್ಲ ಅನ್ನೋ ಇರಬಾರ್ದು ಅಂತ ಹೇಳ್ತೀವಿ. ಆದರೆ ಬಾಹ್ಯವನ್ನೆಲ್ಲ ಒಳಗಿಟ್ಕೊಂಡು ಶಿವಪೂಜೆ ಮಾಡ್ತಿರ್ತೀವಿ. ಆದರೆ ಅವರ ಉಪನ್ಯಾಸ ಹೇಗಪ್ಪ ಇರ್ತಿತ್ತು ಅಂದರೆ, ಒಬ್ಬ ಶಿವಯೋಗಿ ಲಿಂಗ ಪೂಜೆಯನ್ನೇ ಮಾಡಬೇಕಾದ್ರೆ ಯಾವ ರೀತಿ ಇರಬೇಕೋ ಆ ರೀತಿ ಉಪನ್ಯಾಸ ಇರಬೇಕಾಗಿತ್ತು. ಬಾಹ್ಯವನ್ನು ಅವರು ಬಾ ಬಾಯಲ್ಲಿ ಮಾತು ಬಂದ್ರು ಅದು ಹೊರಗಡೆ ಪುಸ್ತಕದಲ್ಲಿ ಓದಂಥ ಶಬ್ದಗಳಲ್ಲ, ಅವರ ಹೃದಯಾಳದಿಂದ ಬಂದಂಥ ಮಾತುಗಳು. ಈ ವಚನಗಳ ಬಗ್ಗೆ ಬಹಳಷ್ಟು ಜನ ಬಹಳವಾಗಿ ಏನೆಲ್ಲ ಹೇಳ್ತಾರೆ. ನಮ್ಮ ಪರಮ ಪೂಜ್ಯರು ಒಂದು ಮಾತು ಹೇಳೋರು, ವಚನಗಳು ಅಂದ್ರೆ ಏನಪ್ಪ ಅಂದರೆ, ದೈವೋನ್ಮಾದದ ನಿಬ್ಬೆರಗಿನಲ್ಲಿ ಉದಯಿಸಿದ ದಿವ್ಯ ತೇಜಸ್ಸು ಅಂತ.
ಶಿವಕುಮಾರ ಸ್ವಾಮಿಗಳು ವಚನಗಳಿಗೆ ಕೊಡ್ತಕ್ಕಂಥ ಅವ್ರು ಸುಮ್ಮನೆ ಸಾಹಿತ್ಯಿಕವಾಗಿ ಬರಿಬೇಕು ಅಂತಾಗಲಿ ಅಥವಾ ಜನ ಮೆಚ್ಚಬೇಕು ಅಂತ ಬರೋದಾಗಲಿ ಬೇರೆಯವ್ರನ್ನ ತಿದ್ದಬೇಕಾಗ್ಲಿ ಅಂತ ಬರ್ದವಲ್ಲ. ಅವರು ದೈವೋನ್ಮಾದದ ನಿಬ್ಬೆರಗಿನಲ್ಲಿ ಬೆರೆತಾಗ ಅವ್ರಿಗಾದಂಥ ದಿವ್ಯ ಜ್ಞಾನದ ಪ್ರಭೆ ಏನಿತ್ತು ಅದು ಅಕ್ಷರ ರೂಪಗೊಳ್ತಿತ್ತು. ಅದು ಶಿವನ ಸಾಕ್ಷಾತ್ಕಾರ ಇದ್ದಾಗ ಅಂಥ ವಚನಗಳನ್ನು ಆ ಆ ರೀತಿ ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಉಪನ್ಯಾಸ ಇರ್ತಿತ್ತು. ಅವರು ಬಹಿರಂಗದ ಎಲ್ಲ ಶಬ್ದಗಳನ್ನು ಕೇಳದಲೆ ಅಂತರಂಗದಲ್ಲಿದ್ದರು ಅನ್ನೋದಕ್ಕೆ ಆ ಶತಮಾನೋತ್ಸವದ ಕಾರ್ಯಕ್ರಮದ ಪ್ರಾರಂಭದ ದಿವಸ ಐದು ಗಂಟೆಗೆ ಇವರು ಪ್ರಾರಂಭ ಆಗಬೇಕು. ಆದರೆ ಬೆಟ್ಟದ ಮೇಲೆ ಐದು ಗಂಟೆಗೆ ಮೈಕ್ ಹಾಕಿದ್ರು, ಉಪನ್ಯಾಸ ನಿಲ್ಲಿಸ್ಬಿಟ್ರು. ತಿರ್ಗಾ ಅವ್ರಿಗೆ ಹೇಳಿ ಮೈಕ್ ಆಫ್ ಮಾಡಿದ ಮೇಲೆ ಇವರು ಉಪನ್ಯಾಸವನ್ನು ಮುಂದೆ ಮಾಡಿದರು. ಮತ್ತು ಗಡಿಯಾರ ನಾಚೋ ರೀತಿಯಲ್ಲಿ ಅವರ ಉಪನ್ಯಾಸ ಇರ್ತಿತ್ತು. ಒಂದು ಗಂಟೆಗೆ ಅವ್ರು ಈಗ ಸಭೆ ಜನ ಚೆನ್ನಾಗಿ ಕೇಳ್ತಾರೆ ಅಂತ ಸಮಯದ ಪ್ರಜ್ಞೆಯಲ್ಲೇ ಮಾತಾಡೋರು ನಮ್ಮಂಥವ್ರು ಭಾಳಷ್ಟು ಜನ ಇರ್ತೀವಿ. ಅವ್ರು ಆಗಲ್ಲ. ಒಂದು ಸಭೆ ಒಂದು ಸಮಯಕ್ಕೆ ಒಂದು ಗಂಟೆಗೆ ಅವರ ಸಮಯ ನಿಗದಿ ಆಗಿದೆ, ಅಷ್ಟಕ್ಕೆ ಅವರು ಕರಾರು ಖಾಲಿ ಗಡಿಯಾರ ನಾಚೋ ರೀತಿಯಲ್ಲಿ ಮುಗಿಸ್ತಾ ಇದ್ರು. ಆ ಮೈಕ್ ಆಲ್ ಆಫ್ ಮಾಡಿದ ಮೇಲೆ ಮಾತಾಡಿ ಇದು ಅವರು ತಮ್ಮ ಉಪನ್ಯಾಸವನ್ನು ಆ ದೈವೋನ್ಮಾದದ ನಿಬ್ಬೆರಗಿನಲ್ಲಿ ಹೇಳ್ತಿದ್ರು ಅನ್ನೋದಕ್ಕೋಸ್ಕರ ನಾನು ಪ್ರತ್ಯಕ್ಷ ಕಂಡ ನಿದರ್ಶನವನ್ನು ಹೇಳ್ತೀನಿ. ಇನ್ನು ಈ ವಚನ ಹೇಳಿನಲ್ಲ, ಅರಿವು ಹಾವಿಗಂಜೆ ಅಂತ, ಕೊನೆ ಮೂರನೇ ದಿವಸ ನಮ್ಮ ಮಠದ ಟಿ ಕೆ ನಂಜುಂಡಪ್ಪನವರ ಸೆಕ್ರೆಟರಿಗಳು, ಎಸ್ ಪಿ ಅವರು ಇವರೆಲ್ಲ ಮೂರು ದಿವಸ ಉಪನ್ಯಾಸ ಮಾಡಿದ್ದಾರೆ. ನೀವು ಉಪನ್ಯಾಸ ಆದಮೇಲೆ ಆರಾಧುರ ಏನೇನೋ ತಟ್ಟೆ ತರ್ತೀರಿ, ಅದನ್ನು ನೋಡ್ಕೊಂಡು ನಾವೆಲ್ಲ ಸಂತೋಷವಾಗಿಸ್ಕೊತೀವಿ. ಅವರು ಎಲ್ಲಿ ಗಮನಿಸ್ಬಿಟ್ರು ಹಿಂಗೆ ಚಕ್ಕ ಬಗ್ಲಾಕೊಂಡು ಕೂತ್ಕೊಂಡು ಅವ್ರು ಉಪನ್ಯಾಸ ಮಾಡ್ತಿದ್ರು ವೇದಿಕೆ ಮೇಲೆ. ಅದ್ರಿಂದ ಅಷ್ಟು ದೂರದಲ್ಲಿಂದ ಅವ್ರು ತಟ್ಟೆ ತಗೊಂಡ್ಬರ್ತಿದ್ ನೋಡಿ, ಒಂದು ಕಾಳಿಂಗ ಸರ್ಪವನ್ನು ನೋಡಿ ನಾವು ನೀವು ಹೆಂಗೆ ಬೆಚ್ಚಿ ಓಡ್ತೀವೋ ಹಂಗೆ ವೇದಿಕೆಯಿಂದ ದುಡ್ಡು ಅಷ್ಟು ದೂರ ಓಡೋಗ್ಬಿಟ್ರು, ಇಸ್ಕೊಳ್ಳಿಲ್ಲ ಅದನ್ನು. ಅದು ಜೀವನದಲ್ಲಿ ಅವರು ಆಚರಣೆ ಮಾಡಿದಂಥ ಈ ಎರಡು ನಿದರ್ಶನಗಳನ್ನು ನಾವು ಲೆಕ್ಕ ಹಾಕಿದ್ರೆ ಬಹುಶಃ ಹಣವನ್ನು ಮುಟ್ಟದಲೆ ಪವಿತ್ರವಾದ ಜೀವನವನ್ನ ಮತ್ತೆ ಆ ಹಣದಿಂದ ಸಾಮಾಜಿಕ ಕಾರ್ಯವನ್ನು ತಾವು ಮುಟ್ಟದಲೇ ಮಾಡಿದಂಥ ಒಬ್ಬರು ಮಹಾನುಭಾವರಿದ್ದಾರೆ ಅಂದರೆ ಅವರು ಸಿದ್ದೇಶ್ವರ ಸ್ವಾಮಿ. ಅವರು ಜೋಬ್ ಇಟ್ಕೊಂಡಿರ್ಲಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ, ಹಣ ಇಡಬೇಕಾಗ್ತೈತೆ ಅಂತ ಜೋಬ್ ಇಟ್ಕೊಂಡಿರ್ಲಿಲ್ಲ ಅಂತ. ಆದರೆ ನಾ ಅವ್ರು ಯಾವ ಜೋಬಿಗೋಸ್ಕರ ಈ ಜೋಬನ್ನು ಬಿಟ್ಟರು ಅಂದರೆ, ನಮ್ಮ ಜೀವನದಲ್ಲೂ ಜೋಬುಗಳಿದೆ. ಈ ಅಂಗಿನಲ್ಲಿರೋ ಜೋಬಲ್ಲ, ಜೀವನದಲ್ಲೂ ಜೋಬಿದೆ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷವೂ ಇದು ನಮ್ಮ ಈ ವಿಷಯವನ್ನು ನೀವು ಪ್ರತಿಯೊಬ್ಬರೂ ಗಮನಿಸಬೇಕಾದ್ದು. ನನ್ನ ಗುರುಗಳು ಇಮ್ಮಡಿ ಮಾಲಿಂಗ ಸ್ವಾಮಿಗಳು, ದೇಗುಲ ಮಠದ ಕನಕಪುರದ ಅವರು. ನಾನು ಅಲ್ಲಿ ಹೋಗಿ ಅವರ ಸನ್ನಿಧಿಯಲ್ಲಿದ್ದು ಹೊರಟಾಗ ನೀವು ಹೆಣ್ಮಕ್ಳು ಹುಡಿ ತುಂಬ ಕಳಿಸ್ತೀರಲ್ಲ, ಹಾಗೆ ಪ್ರತಿಯೊಂದು ಸಮಯದಲ್ಲೂ ಅವರು ನನಗೆ ಹುಡಿ ತುಂಬ ಕಳಿಸ್ತಿದ್ದೇನಪ್ಪ ಅಂದರೆ, ನೋಡಪ್ಪ, ಶಿವನು ಪಕ್ಷಪಾತಿ ಅಲ್ಲ, ಅವನು ಸ್ವಾಮಿಗಳಾಗಲಿ, ಬಡವನಾಗಲಿ, ಬಲ್ಲಿದನಾಗಲಿ, ಭಕ್ತನಾಗಲಿ, ಸಂಸಾರಿ ಆಗಲಿ, ಎಲ್ಲರನ್ನು ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸನ್ನಿವೇಶ, ಪ್ರತಿಯೊಂದು ಅವಕಾಶದಲ್ಲಿಯೂ ಪರೀಕ್ಷೆ ಮಾಡ್ತಿರ್ತಾನೆ. ಜಗತ್ತಿನಲ್ಲಿ ಈ ಜಗತ್ತಿಗೆಲ್ಲ ಒಡೆಯ ಅವನು, ಅವನ ಮಕ್ಕಳು ನಾವು ಆದಮೇಲೆ ಜಗತ್ತಿನ ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಅವರು ಬಿಡಿಸಿ ಹೇಳೋರು ಅಂದರೆ, ಸ್ವಾಮಿ ಭೂಮಿಗೆ ಬೆಲೆ ಕಟ್ಟೋರು ಯಾರು? ಈ ಭೂಮಿಗೆ ಈಗ ಒಂದು ಸೈಟು, ಒಂದು ಜಮೀನು ಬೆಲೆ ಕಟ್ಟೋರು ಯಾರು? ನೀವೇ ತಾನೇ. ನೀವುಗಳು ಬೆಲೆ ಕಟ್ಟದೆ ಹೋದರೆ ಭೂಮಿಗೆ ಬೆಲೆ ಕಟ್ಟಕ್ಕ, ಬಂಗಾರಕ್ಕೆ ಬೆಲೆ ಕಟ್ಟೋರು ಯಾರು? ಹೌದು ತಾನೆ? ಇದನ್ನೇ ತಾನೇ ಶಿವನ್ ಮಾಡಿರೋ ಜಗತ್ತು ಅನ್ನೋದು. ಈ ಬೆಲೆ ಕಟ್ಟೋ ಅಧಿಕಾರ ಯಾವ್ದಕ್ಕೆ ಬಂತು? ನೀವು ಮಕ್ಕಳಾಗಿರೋದ್ರಿಂದ ಬಂತು. ಇದಿಷ್ಟೇ ಅಲ್ಲ, ಜಗತ್ತಿನಲ್ಲಿ ನಕ್ಕರೆ ಯಾರಿಂದ ನಗ್ತಾರೆ, ಹತ್ರ ಯಾರಿಂದ ಅಳ್ತಾರೆ? ನಮ್ಮಿಂದಲೇ ತಾನೆ. ಆದ್ರಿಂದ ಈ ಜಗತ್ತನ್ನ ಪರಶಿವನು ನಮಗೆ ದಾನವಾಗಿ ಕೊಟ್ಟಿದ್ದಾನೆ, ಅನುಗ್ರಹಿಸಿ ಕೊಟ್ಟಿದ್ದಾನೆ. ಇದನ್ನು ಆನಂದವಾಗಿ ಅನುಭವಿಸ್ಬೇಕು, ಎಲ್ಲರಿಗೂ ಆನಂದವನ್ನ ಉಂಟು ಮಾಡಬೇಕು. ಇದು ಅಕ್ಕ ಕೊಟ್ಟಂತಹ ಸಂದೇಶ. ಅದು ಪರಮ ಪೂಜ್ಯರು ತಮ್ಮ ಜೀವನದಲ್ಲಿ ಈ ನಾಲ್ಕು ವ್ರತಗಳನ್ನು ಹೇಳಿದ್ನಲ್ಲ, ಬ್ರಹ್ಮಚರ್ಯದ ಓಜಸ್ಸು ಅಂತ, ಅದನ್ನು ಕಾಪಾಡ್ಕೊಳ್ಳೋಕೆ ಯಾವ ರೀತಿ ಕಷ್ಟಪಟ್ಟರು ಅಂದ್ರೆ ಅಷ್ಟು ಕಷ್ಟಪಟ್ಟರು. ಗುರು ಆಜ್ಞೆಯನ್ನು ಯಾವ ರೀತಿ, ಈಗ ಗುರುಗಳು ಏನೋ ಒಂದು ಆಜ್ಞೆ ಹೇಳ್ತಾರೆ, ಗುರುವಾಜ್ಞೆ ಮೀರೋ ಹಾಗಿಲ್ಲ. ಆದರೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಅದನ್ನು ಹೆಂಗೆ ಬಳಸ್ಕೋಬೇಕು ಅಂತ ಅವರು ಪ್ರಾರಂಭದ ದಿನಗಳಿಂದ ಈ ಪ್ರಸಾದವೇ ನಮ್ಮೆಲ್ಲದಕ್ಕೂ ಮೂಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ನಾವು ತಿನ್ನತಕ್ಕಂಥ ಪದಾರ್ಥದಲ್ಲಿ ರೂಪ ಇರುತ್ತೆ, ಮುದ್ದೆ ಆಗಲಿ ಆ ರೂಪ ನಮ್ಮ ದೇಹವಾಗಿ ಬೆಳೆಯುತ್ತೆ, ಅದರಲ್ಲಿ ರುಚಿ ಇರುತ್ತೆ, ಆ ರುಚಿ ನಮ್ಮ ಮನಸ್ಸಾಗಿ ಬೆಳೆಯುತ್ತೆ, ಅದನ್ನು ಉಂಡ ಮೇಲೆ ತೃಪ್ತಿ ಆಗುತ್ತೆ. ತೃಪ್ತಿಗೆ ಉಪ್ಪು ಹುಳಿ ಖಾರ ಇಲ್ಲ, ಆ ತೃಪ್ತಿ ಭಾವವಾಗಿ ಆತ್ಮವಾಗಿ ಬೆಳೀತದೆ. ಈ ಪ್ರಸಾದ ಮಹಿಮೆಯನ್ನು ಅವ್ರು ಚೆನ್ನಾಗಿ ಬಲ್ಲವರು. ಈ ಪ್ರಸಾದದ ಬಗ್ಗೆನೇ ಬಹಳ ಹೇಳ್ಬೇಕಾಗ್ತಿತ್ತು, ಅದನ್ನು ಹೇಳೋದಿಲ್ಲ, ಸೂಕ್ಷ್ಮವಾಗಿ ಬರ್ತಿದ್ದೀನಿ. ಅವರು ಪ್ರಾರಂಭದ ದಿನದಿಂದ ಉಪ್ಪು ಖಾರ ಹುಳಿ ತಿನ್ನೋರಲ್ಲ.
ಅವರು ಸಪ್ಪೆಯನ್ನು ಊಟ ಮಾಡ್ಕೊಂಡು ಬಂದವರು. ಉಪ್ಪಿಗೆ ಬದಲಾಗಿ ಸ್ವಲ್ಪ ಸೈಂದ್ರ ಲವಣ ಅಂತ ಹಾಕೋರು, ಹುಳಿ ಬದಲಾಗಿ ಸ್ವಲ್ಪ ನಿಂಬೆ ಹುಳಿ ಹಿಂಡೋರು, ಖಾರಕ್ಕೆ ಎರಡು ಮೆಣಸಿನಕಾಳನ್ನು, ಮೆಣಸಿನ್ಕಾಯಿ ಅಲ್ಲ ಮೆಣಸಿನಕಾಳನ್ನು ಹೊಡೆದು ಹಾಕೋರು. ಅದನ್ನು ಅದನ್ನು ನಾನು ಚೆನ್ನಾಗಿ ಊಟ ಮಾಡಿದ್ದೀನಿ. ಅದು ಬಾಯಿಗೆ ಏನೂ ರುಚಿ ಸಿಗ್ತಿರ್ಲಿಲ್ಲ ಅದರಲ್ಲಿ. ಆದರೆ ಅವರು ಶಿವ ಶಿವ ಅಂತ ಸವಿಯಾಗಿ ಊಟ ಮಾಡೋರು. ಇದು ಉದ್ದಾನ ಗುರುಗಳು ಇವ್ರಿಗೆ ಪೂಜೆಗಿಡೋ ಮರಿಗಳನ್ನ ಕೇಳ್ತಾರೆ, ಲೇ ಅಣ್ಣ, ನಿಮ್ಮ ಸ್ವಾಮಿಗಳು ಏನು ಅಂತಾರೋ? ಉದ್ದಾನ ಸ್ವಾಮಿಗಳ ಭಾಷೆ ಇದು. ಆವಾಗ ಈ ಶಿವಗಂಗೆ ಹೊನ್ನಂಗವಿ ಮಠದ ಸಿದ್ಧಲಿಂಗ ಶಿವಾಚಾರ್ಯರು, ನಮ್ಮ ಇದು ಮಕ್ಕಳ ದೇವರ ಮಠದ ಶಾಂತವೀರ ಸ್ವಾಮಿಗಳು, ಇವರು ಅವ್ರಿಗೆ ಇವರಿಗೆ ಕೂಡ ಸೇವೆಗಿಡೋರು. ಅದೇ ಬುದ್ಧಿ ಉಪ್ಪು ಖಾರ ಹುಳಿ ಇನ್ನದು ಸಪ್ಪೆ ಊಟ ಮಾಡಿ. ಉದ್ದಾನ ಬುದ್ಧರು, ಏ ಅಣ್ಣ ನಿಮ್ಮ ಸ್ವಾಮಿಗಳಿಗೆ ಹೇಳು, ಅದೆಂಥದ್ದು ಬಂಡವಾಳ, ಭೀಮನ್ ಉಂಡು ಸುಮ್ಮನೆ ತಡ್ಕೊಂಡಿರ ಕೇಳ. ಇದು ಉದ್ದಾನ ಬುದ್ಧಿಯವ್ರು ಹೇಳ್ಕೊಳ್ಸೋರು. ಬಹುಶಃ ಹಿಂಗೆ ಯಾರನ್ನ ಗುರುಗಳು ಹೇಳಿದ್ರೆ ನಮ್ಮಂಥ ಶಿಷ್ಯರು ಏನು ಮಾಡ್ತೀವಿ? ಅದನ್ನ ತಮ್ಮ ಜೀವನಕ್ಕೆ ಸಾರ್ಥಕವಾಗುವ ಯಾವ ರೀತಿ ರೂಪಿಸ್ಕೊಂಡವರು ಅಂದ್ರೆ, ಹೌದಪ್ಪ ಅವ್ರು ಸಿದ್ಧ ಪುರುಷರು, ಅವ್ರು ಹೇಳೋ ಸಹಜವೇ. ನಾವಿನ್ನ ಸಾಧಕರಾಗಿರೋರು, ಸಾಧಕರಾಗಿರೋರು ಇವನ್ನೆಲ್ಲ ಪಾಲನೆ ಮಾಡ್ಬೇಕು ತಾನೆ. ಈ ರೀತಿ ತಮ್ಮ ಜೀವನದ ಬ್ರಹ್ಮಚರ್ಯದ ಓಜಸ್ಗೋಸ್ಕರ ಅವರು ಬದಲಾಯಿಸಿಕೊಂಡಿದ್ದಾರೆ. ಇನ್ನು ಶಿವಯೋಗದ ತೇಜಸ್ಸು ಬಗ್ಗೆ ಹೇಳಬೇಕು ಅಂದರೆ ಬಹಳ, ಈಗ ನಾನು ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಹೇಳಿದೆ, ಅದೇ ಘಟನೆ ಅವ್ರ ಜೀವನದಲ್ಲಿ ನಡೆಯುತ್ತೆ. ಅವರು ಮೊದಲು ಮೂರು ಗಂಟೆಗೆ ಹೇಳೋರು ಶಿವಕುಮಾರ ಸ್ವಾಮಿಗಳು. ಆ ಅದರೊಳಗೆ ನಾನು ಲಿಂಗ ಪೂಜಾ ಫಲದಲ್ಲಿ ಬರ್ದಿದ್ದೀನಿ, ಈಗ ಈಗ ಒಂದು ಪುಸ್ತಕ ತಂದಿದ್ದೀನಿ, ಅದ್ರಲ್ಲಿ ಬರ್ದಿದ್ದೀನಿ ಅವರ ಲಿಂಗ ಪೂಜೆ ಯಾವ ಹಂತ ಹಂತವಾಗಿ ಎಷ್ಟೆಷ್ಟಲ್ಲಿ ಅನುಸರಿಸಿ ಹೋಗ್ತಿತ್ತು ಅಂತ. ಏನೀಗ ನಾನು ಈ ದಾಸೋಹದಲ್ಲಿ ನಮ್ಮನ್ನೇ ನಾವು ಪದಾರ್ಥವನ್ನು ಅರ್ಪಿಸ್ಕೋಬೇಕು ಅಂತೀವಲ್ಲ, ಅದಕ್ಕೆ ವಿಭೂತಿ ರುದ್ರಾಕ್ಷಿ ಎಲ್ಲ ಧಾರಣ ಆದಮೇಲೆ ಅಂತರಂಗದಲ್ಲಿ ಮಂತ್ರಾನುಸಂಧಾನಕ್ಕೆ ತೊಡಗಬೇಕು. ಯಾಕೆಂದರೆ ನಾವು ಆ ಮಂತ್ರ ಸ್ವರೂಪರಾಗಬೇಕು. ಆ ಮಂತ್ರಾನುಸಂಧಾನ ಬರೋ ಸಮಯಕ್ಕೆ ಅವ್ರ ಮೇಲ್ಗಡೆ ಮೈಕ್ ಹಾಕೋದು. ಹೊರಗಡೆಯಿಂದ ಶಬ್ದ ಬಂದಾಗ ಒಳಗಡೆ ಹೋಗ್ಬೇಕಾದ ಮಂತ್ರ ಹೋಗೋದಿಲ್ಲ. ಜೊತೆಗೆ ಅದು ನವಲಿಂಗ ಜಪ ಹೇಗೆ ಅವರು ಮಾಡ್ತಿದ್ರು ಅಂದರೆ, ಬರೀ ನಮ್ಮಾಗೆ ನೀವು ನೀವುಗಳೆಲ್ಲ ಬೇಡ ಬೆಟ್ಟೆ ಎಣಿಸ್ತೀವಿ ನಾವೆಲ್ಲ, ಅದು ನವಚಕ್ರಗಳಲ್ಲಿ ಆಧಾರ ಚಕ್ರದಿಂದ ಪ್ರಾರಂಭ ಮಾಡಿ ಶ್ವಾಸವನ್ನು ತಗೊಂಡೋಗಿ ಅಲ್ಲಿಂದ ಮಂತ್ರ ಇಳಿಸ್ಕೊಂಡು ಅವರು ಕೀಲಕ ಮಂತ್ರದ ಜೊತೆಗೆ ನವಲಿಂಗದಲ್ಲಿ ಅವರು ಏರಿ ಇಳಿಯೋ ಕೆಲಸವನ್ನು ಮಾಡಬೇಕು. ಆಗ ಹೊರಗಡೆಯಿಂದ ಶಬ್ದ ಬಂದರೆ ಈ ಕೀಲಕ ತೊಕ್ಕೊಂಡ್ಬಿಡೋದು.
ಸಿದ್ದೇಶ್ವರ ಸ್ವಾಮಿಗಳು ಹೇಳ್ದಂಗೆ ಹೇಳ್ಬೋದಾಗಿತ್ತು, ಮೈಕ್ ಲೈಟಾಗಿ ಹಾಕಿ ಅಂತ. ಅಲ್ಲಿಂದ ಆಚೆಗೆ ಏನು ಮಾಡಿದ್ರು, ಜಯಣ್ಣ ಮೈಕ್ ಹಾಕ್ತಿದ್ರು, ಅದಕ್ಕೆ ಎರಡು ಗಂಟೆಗೆ ಎದ್ದೇಳ್ತೀನಿ ನಾನು ಅಂತ ಎರಡು ಗಂಟೆಗೆ ಎದ್ದೇಳಿಸ್ತಾರೆ. ಹಿಂಗೆ ಅವರ ಜೀವನವನ್ನು ತಮ್ಮನ್ನು ತಾವು ಅರ್ಪಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಅವರು ಬದಲಾಯಿಸ್ಕೊಂಡು ಬಂದರು. ಶಿವಯೋಗದ ತೇಜಸ್ಸಲ್ಲಿ ತಾವು ಉಳಿಬೇಕು, ಬೆಳಗಬೇಕು ಅಂತ. ಇನ್ನು ಕಾಯಕದ ಬಗ್ಗೆ ಹೇಳಬೇಕು ಅಂದರೆ ಬಹುಶಃ ಒಬ್ಬೊಬ್ಬ ಶರಣರು ಒಂದೊಂದು ಕಾಯಕಕ್ಕೆ ಮೀಸಲು. ಆದರೆ ಇವರು ಮಾಡ್ದಲೇ ಇರೋ ಕಾಯಕನೇ ಇಲ್ಲ. ಬೆಳಗ್ಗೆ ಎದ್ದು ಉದ್ದಾನ ಸ್ವಾಮಿಗಳ ಕಾಲದಲ್ಲಿ ಅವಾಗ ಒಂದು ಏಳೆಂಟು ಜನ ಸ್ವಾಮಿಗಳಿದ್ರು ಅಲ್ಲಿ ಸೇವೆ ಮಾಡೋದಕ್ಕೆ. ಅವರುಗಳೆಲ್ಲರೂ ಬೆಳಗ್ಗೆ ಪೂಜೆ ಆದಮೇಲೆ ದಾಸೋಹಕ್ಕೆ ಬೇಕಾದ ಸೌದೆ ಹೊಡೆದು ಆಮೇಲೆ ಅವರು ನಿತ್ಯ ಕೆಲಸಕ್ಕೆ ಹೋಗ್ಬೇಕಾಗಿತ್ತು. ಇವರು ಬೇರೆಯವರೆಲ್ಲ ಏನು ಮಾಡೋದು, ಲಿಂಗ ಪೂಜೆ ಎರಡು ವಿಧ. ಅದನ್ನು ಶರಣರ ಕಾಲದಿಂದಲೂ ಬಸವಣ್ಣರು ಹೇಳ್ತಾರೆ. ಲಿಂಗಾರ್ಚನೆ ಹೇಗಪ್ಪ ಅಂದರೆ ತೋರುಂಬ ಊಟ. ಈಗ ಈಗ ತಾಯಿ ಹೇಳಿರಲ್ಲ ನನ್ನ ಬಗ್ಗೆ, ಪೂಜೆ ಇಲ್ಲದವರು ಅವ್ರು ಊಟ ಮಾಡಲ್ಲ ಅಂತ. ನಾವು ಪೂಜೆ ಮಾಡೋದು ಯಾತಕ್ಕೆ?
ಹೇಳ್ಬೇಕು ಅಂದರೆ ಸಿದ್ಧಗಂಗೆಯ ಸ್ವಾಮೀಜಿಯವರ ಬಗ್ಗೆ ಹೇಳ್ತಾ ಇದ್ದಾಗ ನಾವೆಲ್ಲರೂ ಸಹ ಸಿದ್ಧಗಂಗೆಯಲ್ಲಿ ಇದ್ವಿ. ನನ್ನೂ ಸೇರಿ ನೀವೆಲ್ಲರೂ ನಾನು ಭಾವಿಸ್ತೀನಿ. ಎಷ್ಟು ಚೆನ್ನಾಗಿ ನಮ್ಮ ಕಣ್ಮುಂದೆ ಕೊಟ್ಟರು ಅಂತ ಯಾಕೆ ಕೊಡೋಕೆ ಸಾಧ್ಯ ಆಯಿತು ಅಂದರೆ ಅನುಭವ. ಅವರ ಒಡನಾಟದಲ್ಲಿ ಅವರ ಶಿಷ್ಯರಾಗಿ ಜಯಣ್ಣ ಜಯಣ್ಣ ಅಂತ ಅವ್ರ ಬಾಯಲ್ಲಿ ಎಷ್ಟು ಸರ್ತಿ ಬಂತು ಜಯಣ್ಣ ಅಂತ. ಅಷ್ಟು ಒಡನಾಟವಾಗಿ ಅಷ್ಟು ಅವರಲ್ಲಿ ಆತ್ಮೀಯರಾಗಿ ಅವರ ಶಿಷ್ಯರಾಗಿದ್ದಂಥವ್ರು ಇವತ್ತು ನಾವು ಕರೆಸಿ ನಾವು ನಿಜಕ್ಕೂ ಸಹ ಇವತ್ತು ದಾಸೋಹ ದಿನ ಸಾರ್ಥಕಪಡಿಸ್ಕೊಂಡಿದ್ದೀವಿ. ಅವರ ಒಂದು ಮಾತುಗಳು ಕೇಳ್ತಾ ಇದ್ದೆ ನಾನು. ಸಿದ್ಧಗಂಗೆ ಸ್ವಾಮಿ ಜೊತೆಯಲ್ಲಿ ಅವ್ರಿಗೆ ಮಾತಾಡ್ತಿದ್ ನೋಡಿದ್ರೆ ನನ್ನ ಕಲ್ಪನೆ ನನ್ನ ಕಣ್ಮುಂದೆ ಬಂತು. ಸಿದ್ಧಗಂಗೆ ಸ್ವಾಮಿ ಜೊತೆ ಇವ್ರು ಮಾತಾಡ್ತಾ ಇದ್ದಾರೆ, ಜಯಣ್ಣ ಇದು ಪ್ರಸಾದದ ಬಗ್ಗೆ ಹೇಳಿದ್ರು, ಕಾಯಕದ ಬಗ್ಗೆ ಹೇಳಿದ್ರು, ಎಂತೆಂಥ ಘಟನೆಗಳು ಹೇಳಿದ ಘಟನೆಗಳು ಕೇಳ್ತಾ ಇದ್ರೆ ನಿಜಕ್ಕೂ ಸಹ ಇವತ್ತು ನಾವು ದಾಸೋಹ ದಿನ ಅವ್ರು ಕರೆಸಿ ಮಾಡ್ತಿರೋದು ಅತ್ಯಂತ ನಮಗೆ ಯೋಗ, ಎಲ್ಲರೂ ಯೋಗ ಅಂತ ಹೇಳಿದ್ರೆ ಬಹುಶಃ ತಪ್ಪಲ್ಲ, ನಮ್ಮ ಯೋಗದ ತಕ್ಕಂಗೆ ಅವ್ರು ಬಂದು ಅದು ನಡೆಸ್ಕೊಟ್ಟಿದ್ದಾರೆ. ಆ ಒಂದು ನೆನೆಸ್ಕೊಳ್ತಾ ಅಂತ ನಾವು ನನಗೆ ಆ ಭಾವ ಏನು ಬರ್ತಾ ಇದೆ ಅಂದರೆ ನಿಜಕ್ಕೂ ಅವರೇ ಗುರುಗಳು, ಇವತ್ತು ಅವರೇ ಸ್ವಾಮಿಗಳು ಅಂತ ಅವ್ರ ಪಾದದಲ್ಲಿ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾಗಿ ಸಿದ್ಧಗಂಗೆ ಸ್ವಾಮಿಗಳನ್ನ, ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನ ನೆನೆಸ್ಕೊಳ್ಳೋದು ನನ್ನ ಕರ್ತವ್ಯ. ಐದು ನಿಮಿಷ ನಾವು ನೆನೆಸ್ಕೊಬೇಕು. ಸಿದ್ಧಗಂಗೆ ಸ್ವಾಮಿಗಳ ಬಗ್ಗೆ ಇಷ್ಟೊತ್ತು ಅವ್ರು ಹೇಳಿದ್ದಾರೆ.